ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ 3 ಗ್ರಾಮ್ ಗೋಲ್ಡಲ್ಲಿ ಸೂಪರ್ ಆಗಿರುವಂತಹ ಒಂದು ನಕ್ಲೆಸ್ ಕಮ್ ಜುಮ್ಕಾನ ತೊಗೊಬಂದಿನಿ. ಎಷ್ಟು ಚೆನ್ನಾಗಿದೆ ಅಂದರೆ ಮ್ಯಾಂಗೋ ಡಿಸೈನ್ ಅಂತ ಹೇಳ್ಬೋದು. ಸಖತ್ತಾಗಿದೆ, ಕ್ವಾಲಿಟಿ ಮಾತ್ರ ಮಸ್ತಾಗಿದೆ. ಇದು ಗಜಲಕ್ಷ್ಮಿ ಡಿಸೈನ್ ಅಂತ ಹೇಳ್ತಾರೆ, ಯಾಕೆಂದರೆ ಆ ಕಡೆ ಈ ಕಡೆ ಆನೆಗಳಿದ್ದಾವೆ ಲಕ್ಷ್ಮಿಗೆ. ಮತ್ತು ಕೆಳಗಡೆ ಪ್ಯಾಟ್ರನ್ ನೋಡಿ ಎಷ್ಟು ಚೆನ್ನಾಗಿದೆ. ಅದಕ್ಕೆ ತಕ್ಕನಾದಂಥ ಲಕ್ಷ್ಮಿದೆ ಇಯರಿಂಗ್ಸ್, ಅಂದರೆ ಜುಮ್ಕಾ ಇದೆ. ಸೊ ಕಲರ್ ಮ್ಯಾಚಿಂಗ್ ಅಂತೂ ಮಸ್ತಾಗಿದೆ ಸ್ನೇಹಿತರೆ. ಮತ್ತು ಇದಕ್ಕೆ ಪಟ್ಟಿ ಚೈನ್ ಜೊತೆಗೆ ಕೆಳಗಡೆ ಮ್ಯಾಂಗೋ ಡಿಸೈನ್ ಬಂದಿದೆ. ಮತ್ತು ಎಕ್ಸ್ಟ್ರಾ ಒಂದು ಚೈನನ್ನು ಕೂಡ, ತುಂಬ ದೊಡ್ಡ ಚೈನ್, ಎಕ್ಸ್ಟ್ರಾ ಚೈನ್ ಕೊಟ್ಟಿದ್ದಾರೆ. ನೀವು ಲೆಂತ್ನ ಹೆಂಗೆ ಬೇಕಾದರೂ ಮಾಡ್ಕೋಬೋದು. ಮತ್ತು ಸ್ಟೋನ್ ವರ್ಕು ಅಷ್ಟೇ ಮಸ್ತಾಗಿದೆ. ಇದಕ್ಕೆಲ್ಲನೂ 5 ಇಯರ್ಸ್ ವಾರಂಟಿ ಇರುತ್ತೆ, with all over Karnataka free shipping. Cash on delivery ಸಿಗೋದಿಲ್ಲ ಸ್ನೇಹಿತರೆ. ಈ ಜುಮ್ಕಗಳು ಬಂದು ಥ್ರೆಡ್ ಟೈಪ್ ಇರುತ್ತೆ ಸ್ನೇಹಿತರೆ, ಪುಷಪ್ ಟೈಪ್ ಅಲ್ಲ, ತಿರುಪ ಟೈಪ್ ಇರುತ್ತೆ. ರೇಟ್ ಕೇಳೋದಾದರೆ ಜಸ್ಟ್ 1200ಗೆ ಫುಲ್ ಸೆಟ್ ಸಿಗುತ್ತೆ, ಜುಮ್ಕಾ ವಿತ್ ನಕ್ಲೆಸ್ಸು. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಮತ್ತು ನಮ್ಮ ವೆಬ್ಸೈಟಲ್ಲಿ as it is 5% discount ಇರುತ್ತೆ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಜುಮ್ಕಾನ ತೊಗೊಂಬಂದಿನಿ. ಎಸ್ ಸ್ನೇಹಿತರೆ, ತುಂಬ ಜನ ಕಸ್ಟಮರ್ ಕೇಳ್ತಿದ್ರಿ ಪಂಚಲೋಹದಲ್ಲಿ ಜುಮ್ಕಾ ಮಾಡಿಸಿ ಅಂತ. ತುಂಬ ಅಂದರೆ ತುಂಬಾ ಕಷ್ಟ ಸ್ನೇಹಿತರೆ ಪಂಚಲೋಹದಲ್ಲಿ ಜುಮ್ಕಾ ಮಾಡೋದು. ಬಟ್ we finally ಆ ಒಂದು ಟಾರ್ಗೆಟ್ನ ರೀಚ್ ಮಾಡಿದ್ದೀವಿ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬ ಡಿಫ್ರೆಂಟ್ ಆಗಿರುವಂತಹ ಜುಮ್ಕಾನ ಮಾಡಿಸಿದ್ದೀವಿ. ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ. ನಿಮಗೆ ಕಿವಿ ಅಥವಾ ನಿಮ್ಮ ಚರ್ಮದ ಮೇಲೆ ಅಲರ್ಜಿ ಆಗುವಂಥ ಯಾವುದೇ ಚಾನ್ಸಸ್ ಇಲ್ಲ, ಹೇಗಾದರೂ ಯೂಸ್ ಮಾಡಿ. ಇದಕ್ಕೆ ಗೋಲ್ಡ್ ಪಾಲಿಷನ್ನು ಮಾಡಿಸಿದ್ದೀವಿ. ಸಖತ್ತಾಗಿದೆ, 1 ಗ್ರಾಮ್ ಗೋಲ್ಡ್ ಪಾಲಿಶು ಸ್ನೇಹಿತರೆ. ಮತ್ತು ಫುಲ್ ಜುಮ್ಕಾ ಅಂತ ಹೇಳ್ಬೋದು. ಮತ್ತು ಸೈಜ್ ನೀವು ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ 2 ಇಂಚ್ ಉದ್ದ ಬರುತ್ತೆ ಅಂತ ಹೇಳ್ಬೋದು. ಸಖತ್ತಾಗಿದೆ ಕ್ವಾಲಿಟಿ. ತಿರುಪ ಟೈಪ್ ಜುಮ್ಕಾ ಅಂತ ಹೇಳ್ಬೋದು. ಇದು ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್ ಆಗಿರೋದ್ರಿಂದ ಇದಕ್ಕೆ 2 ಇಯರ್ಸ್ ವಾರಂಟಿ ಕೊಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ, ಮಸ್ತಾಗಿದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತಾರೆ as it is 5% discount ಇದೆ. ರೇಟ್ ಕೇಳೋದಾದರೆ ಜಸ್ಟ್ 400 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ಸ್ಟೋನ್ ನೆಕ್ಲೆಸ್ನ ತೊಗೊಂಬಂದಿನಿ. ಮಿಂಟ್ ಗ್ರೀನ್ ಸ್ಟೋನ್ ಇದೆ ಕೆಳಗಡೆ. ಅದ್ರ ಕೆಳಗಡೆನೂ ಕೂಡ ವರ್ಕ್ಮೆನ್ಶಿಪ್ ನೋಡಿ, ಸ್ಟೋನ್ಗಳನ್ನು ಹಾಕಿ ಮಸ್ತಾಗಿದೆ ಸ್ನೇಹಿತರೆ. ಒಂದು ಬಾಲ್ ಥರ ಒಂದು ರೌಂಡ್ಗೆ ಗುಂಡುಗಳನ್ನು, ಅಂದರೆ ಸ್ಟೋನ್ಗಳನ್ನು ಹಾಕಿದ್ದಾರೆ. ನಂತರ ಲೀಫ್ ಡಿಸೈನ್ ಮಾಡಿದ್ದಾರೆ. ಆನಂತರ ಬಳ್ಳಿ ಥರ ಮಾಡಿ ಅದರಲ್ಲಿ ಒಂದೊಂದು ಫ್ಲವರು ಅಥವಾ ಸ್ಟಾರ್ ಬಿಟ್ಟಿರೋ ಥರ ಕಾಣಿಸ್ತಿದೆ. ಸಖತ್ತಾಗಿ ಕಾಣಿಸ್ತಿದೆ. ಇದಂತೂ ಕತ್ತಲ್ಲಿ ಹಾಕೋಬಿಟ್ರೆ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇಯರಿಂಗ್ಸ್ ನೋಡಿ, ಅದಕ್ಕೆ ಮಸ್ತಿದೆ ಅಲ್ಲ, ಸಖತ್ತಾಗಿದೆ. ನೋಡ್ತಾ ಇರ್ಬೋದು, ಲೈಟ್ ಬೆಳಕಿಗೆ ಇಡ್ತೀನಿ ನೋಡಿ, ಮಿರ ಮಿರ ಅಂತ ಮಿಂಚ್ತಿದೆ. ಸಖತ್ತಾಗಿದೆ ಕ್ವಾಲಿಟಿ, ಅಲ್ಟಿಮೇಟ್ ಕ್ವಾಲಿಟಿ. ಇದಕ್ಕೆ ಎಕ್ಸ್ಟ್ರಾ ಏನು ದಾರ ಬೇಕಂದರೆ ದಾರ ಅಥವಾ ಚೈನ್ ಬೇಕಂದರೆ ಚೈನು ನಾವೇ ಕೊಡ್ತೀವಿ. ಬಟ್ ನೀವು ಆ ವಾಟ್ಸಪ್ಪಲ್ಲಿ ಚೈನಾ ಅಥವಾ ದಾರ ಅನ್ನೋದನ್ನ ಹೇಳಿ ಕ್ಲಿಯರ್ ಕಟ್ಟಾಗಿ. ರೇಟ್ ಎಷ್ಟು ಅಂತ ಹೇಳ್ತೀರಾ? ಜಸ್ಟ್ 600 ರುಪೀಸ್ ಕೊಡ್ತಿದ್ದೀವಿ, with all over Karnataka free shipping. Cash on delivery ಇಲ್ಲ.
With 2 years warranty. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, 2 ಗ್ರಾಮ್ ಗೋಲ್ಡಲ್ಲಿ ವೈಟ್ ಸ್ಟೋನಲ್ಲಿ ಸೂಪರ್ ಆಗಿರುವಂಥ ಒಂದು ನೆಕ್ಲೆಸ್ನ ತೊಗೊಂಡಿನಿ. ಹೆಂಗಿದೆ ಅಂದರೆ ನೋಡಿ, ಲೈಟ್ ಬೆಳಕಿಂದ ಆಚೆ ಕಡೆ ತೊಗೊಂಬಂದ್ರು ಕೂಡ ಮಿರ ಮಿರ ಅಂತ ಮಿಂಚ್ತಾ ಇದೆ. ಇವತ್ತಿನ ಒಂದು ಟ್ರೆಂಡ್ ಏನಂದರೆ ವೈಟ್ ಸ್ಟೋನ್ ನೆಕ್ಲೆಸ್ಗಳು. ನೋಡ್ತಾ ಇರ್ಬೋದು, ಸಖತ್ತಾಗಿದೆ. ಸ್ಟಾರ್ ಡಿಸೈನ್ ಅಂತ ಹೇಳ್ಬೋದು. ನೋಡಿ, ಕೆಳಗಡೆ ಒಂದು ಪೆಂಡೆಂಟ್ ಕೊಟ್ಟಿದ್ದಾನೆ. ಎಷ್ಟು ಚೆನ್ನಾಗಿದೆ ಅಂದರೆ, ಮತ್ತು ಇಯರಿಂಗ್ಸ್ ನೋಡಿ ಸ್ನೇಹಿತರೆ, ಪುಟ್ಟದಾಗಿದೆ, ಮಸ್ತಾಗಿದೆ. ಪುಷಪ್ ಟೈಪ್ ಇದೆ. ಇದಕ್ಕೆ ಚೈನನ್ನು ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ರೇಟ್ ಕೇಳೋದಾದರೆ ಜಸ್ಟ್ 550ಗೆ 2 ಇಯರ್ಸ್ ವಾರಂಟಿ ಇದೆ, with all over Karnataka free shipping. Cash on delivery ಸಿಗೋದಿಲ್ಲ ಸ್ನೇಹಿತರೆ, ಆನ್ಲೈನಲ್ಲೇ ತಗೋಬೇಕಾಗುತ್ತೆ. ನೀವು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ನಿಮಗೆ as it is 5% discount ಇದೆ. ಮಸ್ತಾಗಿದೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಹಾಕೊಂಡ್ರೆ ಮಾತ್ರ ಸಖತ್ತಾಗಿದೆ ಅಂತ ಹೇಳಿದ್ದು ಅದಕ್ಕೇನೆ. ಬೊಂಬಾಟ ಕಾಣಿಸುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಬ್ಯೂಟಿಫುಲ್ ಆಗಿರುವಂತಹ ಒಂದು ಪಂಚಲೋಹದಲ್ಲಿ ಬಂದಿರುವಂತಹ ಒಂದು ಚೈನ್ ಅಂತ ಹೇಳ್ಬೋದು. ಕೆಲವರು ಉತ್ತರ ಕರ್ನಾಟಕದ ಕಡೆ ಅಂತೂ ಇದನ್ನು ತುಂಬ ಅಂದರೆ ತುಂಬಾ ಇಷ್ಟಪಟ್ಟು ಯೂಸ್ ಮಾಡುವಂತಹ ಒಂದು ಚೈನು. 24 ಇಂಚಸ್ ಲೆಂತ್ ಇದೆ ಸ್ನೇಹಿತರೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ, ಹವಳಗಳು ನೋಡ್ತಾ ಇದ್ದೀರಲ್ಲ, ಕೆಲವೊಂದಕ್ಕೆ ಎರಡು ಹವಳ ಇರೋದು ಚೈನ್ ಇದೆ ಮತ್ತು ಒಂದು ಹವಳ ಇರೋದು ಚೈನ್ ಇದೆ. ಸೊ ತುಂಬ ರೇರ್ ಡಿಸೈನ್ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಇದು ಬಂದು ಮುಡಿ ಚೈನು ಬರೋದಿದೆ ಮತ್ತು ಸಿಂಗಲ್, ಏನಂತಾರೆ, ಬ್ರಹ್ಮ ಮುಡಿ ಅಂತ ಹೇಳ್ತಾರೆ, ಅದು ಇದೆ. ಎರಡೂ ರೀತಿಯಾದಂತಹ ಒಂದು ಚೈನ್ಗಳನ್ನು ನೀವು ಇಲ್ಲಿ ನೋಡ್ತಾ ಇರ್ಬೋದು. ಹವಳಗಳಂತೂ ಮಸ್ತಾಗಿ ಕಾಣಿಸುತ್ತೆ. ಹಾಕೊಂಬಿಟ್ರಂತೂ ಹೈಲೈಟಾಗಿ ಕಾಣಿಸುತ್ತೆ. ಇದೇ ಇತ್ತೀಚಿನ ಟ್ರೆಂಡ್ ಅಂತ ಹೇಳ್ಬೋದು. ಇದಕ್ಕೆಲ್ಲ 2 ಇಯರ್ಸ್ ವಾರಂಟಿ ಇರುತ್ತೆ. ಡಿಟ್ಟೋ ಚಿನ್ನ ಥರ ಕಾಣಿಸುತ್ತೆ ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅಮೇಝಿಂಗ್ ಅಂತ ಹೇಳ್ಬೋದು. ಬ್ಯಾಕ್ ಸೈಡ್ಗೆ ನೋಡಿ, ಎಸ್ಸು ಕೊಟ್ಟಿದ್ದಾರೆ. ನೀವು ಆರಾಮಾಗಿ ಹಾಕೋಬಹುದು. ರೇಟ್ ಕೇಳೋದಾದರೆ ಒಂದಕ್ಕೆ ₹800 ಬೀಳುತ್ತೆ, with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ತುಂಬ ಅಂದರೆ ತುಂಬ ಕಡಿಮೆ ಸ್ಟಾಕ್ ಇದೆ. ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂಥ ಸ್ಟೋನ್ ನೆಕ್ಲೆಸ್ನ ತೊಗೊಂಬಂದಿನಿ. ಸಖತ್ತಾಗಿದೆ, ಬೊಂಬಾಟಾಗಿದೆ. ಪಿಂಕ್ ಕಲರಲ್ಲಿ ಬಂದಿದೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಸಂಪೂರ್ಣ ಸ್ಟೋನಲ್ಲೇ ಕೂಡಿದೆ. ನಂತರ ಪರ್ಲು ಮತ್ತು ಪಿಂಕ್ ಸ್ಟೋನನ್ನು ಯೂಸ್ ಮಾಡಿದ್ದಾರೆ. ಇದೆಲ್ಲನೂ 2 ಗ್ರಾಮ್ ಗೋಲ್ಡ್ ನೆಕ್ಲೆಸ್ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಲೈಟನ್ ಬೆಳಕಿಗೆ ಮಿರ ಮಿರ ಅಂತ ಮಿಂಚ್ತಾ ಇದೆ. ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಥ್ರೆಡ್ ಟೈಪ್ ಅಲ್ಲ ಸ್ನೇಹಿತರೆ, ಪುಷಪ್ ಟೈಪು, ನೆನಪಲ್ಲಿರಲಿ. ಇದಕ್ಕೆ ಡ್ರಾಪ್ಸನ್ನು ಕೂಡ ಪಿಂಕ್ ಕಲರೇ ಕೊಟ್ಟಿದ್ದಾರೆ. ಎಷ್ಟು ಹೈಲೈಟಾಗಿ ಕಾಣಿಸ್ತಿದೆ ಅಂತ ನೋಡ್ತಿದ್ದೀರಲ್ಲ. ಮತ್ತು ಇದಕ್ಕೆ ಬ್ಯಾಕ್ ಸೈಡುಗೆ ನೋಡ್ತಾ ಇದ್ದೀರಲ್ಲ, ಲಾಕಿಂಗ್ ಸಿಸ್ಟಮ್ ಕೊಟ್ಟಿದ್ದಾರೆ. ನಿಮಗೆ ಇದಕ್ಕೆ ಬೇಕಂದರೆ ಟ್ಯಾಗ್ ಬೇಕಂದರೆ ಟ್ಯಾಗ್ ಸಿಗುತ್ತೆ, ಇಲ್ಲ ದಾರ ಬೇಕಂದರೆ ದಾರ ಸಿಗುತ್ತೆ, ಚೈನ್ ಬೇಕಂದರೆ ಚೈನ್ ಸಿಗುತ್ತೆ. ರೇಟ್ ಕೇಳೋದಾದ್ರೆ ಜಸ್ಟ್ 600 ರುಪೀಸ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಮತ್ತು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಕೂಡ ಸಿಗುತ್ತೆ.
ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ವಿಕ್ಟೋರಿಯನ್ ಡಿಸೈನ್ ಕಾಪರ್ ಒಂದು ಮೆಟೀರಿಯಲ್ ಮಾಡಿರುವಂತಹ ಒಂದು 2 ಗ್ರಾಮ್ ಗೋಲ್ಡ್ ನಕ್ಲೆಸ್ನ ತೊಗೊಂಡಿನಿ. ಮಸ್ತಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ, ನೀವು ನೋಡ್ತಾ ಇದ್ದೀರಲ್ಲ, ಸಂಪೂರ್ಣ ಸ್ಟೋನಿಂದ ಕೂಡಿರುವಂತಹ ನಕ್ಲೆಸ್ ಅಂತ ಹೇಳ್ಬೋದು. ಮಿಡ್ಲಲ್ಲಿ ಒಂದು ಮಿಂಟ್ ಪಿಂಕ್ ಕಲರ್ದು ಸ್ಟೋನನ್ನು ಹಾಕಿದ್ದಾರೆ. ಸಖತ್ತಾಗಿ ಕಾಣಿಸುತ್ತೆ. ರೇರ್ ಡಿಸೈನ್ ಅಂತ ಹೇಳ್ಬೋದು. ಕ್ವಾಲಿಟಿ ಅಂತೂ ಮಸ್ತಾಗಿದೆ. ಇದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಪೆಂಡೆಂಟ್ ಹೆಂಗಿದೆ, ಅದೇ ಥರ ಇಯರಿಂಗ್ಸ್ ಇದೆ. ಅದು ಪುಷಪ್ ಟೈಪ್ ಇದೆ, ಥ್ರೆಡ್ ಟೈಪ್ ಇಲ್ಲ. ಇದು ಕಾಪರ್ ಆಗಿರೋದ್ರಿಂದ ನಿಮಗೆ ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗೋದು ಅಥವಾ ಕಲರ್ ಶೇಡ್ ಆಗುವಂಥ ಚಾನ್ಸಸ್ ಇಲ್ಲ. ನಾವೇ 2 ಇಯರ್ಸ್ ವಾರಂಟಿ ಕೊಡ್ತೀವಿ. ಮತ್ತು ಚೈನ್ ಕ್ವಾಲಿಟಿ ಅಂತೂ ಮಸ್ತ್ ಸ್ನೇಹಿತರೆ. ನೋಡ್ರಿ, ಹೆಂಗೆ ಮಾಡಿ ಮುರಿದೋಗುವಂಥ ಚಾನ್ಸಸ್ಸೇ ಇಲ್ಲ. ನೋಡಿ ಹೆಂಗಿದೆ ಅಂತ. ಕ್ವಾಲಿಟಿ ಮಾತ್ರ ಮಸ್ತಾಗಿದೆ. ಮತ್ತು ಇದಕ್ಕೆ ಏನು ದಾರ ಏನು ಬೇಕಾಗುತ್ತೆ, ಅದನ್ನು ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ರೇಟ್ ಕೇಳೋದಾದರೆ ಜಸ್ಟ್ ₹500. ಬೇಗ ಬೇಗ ಪರ್ಚೇಸ್ ಮಾಡಿ.